ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ನಾನು ನಿಮ್ಮ ರೋಹಿತ್ ವ್ಲಾಗ್ಸ್. ಸೊ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು, ಸೊ ಎಲ್ಲರೂ ಅಂದಾಗೆ ಏನು ವಿಡಿಯೋ ಮಾಡೋದೇನು ಅಷ್ಟು ಈಸಿನೇ, ಎಲ್ಲರೂ ಮಾಡ್ತಾರೆ. ಸೊ ಒಂದಷ್ಟು ಜನ ಹೇಳ್ತಾರೆ, ಏ ಅದ್ರಲ್ಲೇ ಏನೇ ಐತ್ ಗುರು, ಏ ಡೈಲಿ ಏನೋ ಒಂದು ವಿಡಿಯೋ ಮಾಡ್ತಾರೆ, ಅಪ್ಲೋಡ್ ಮಾಡ್ತಾರೆ, ಅದ್ರಲ್ಲೇನಿಲ್ಲ. ಹೇಳ್ತಿಯಲ್ಲ, ಒಂದು ಸಲ ಮಾಡಿ ನೋಡು, ಗೊತ್ತಾಗುತ್ತೆ ವಿಡಿಯೋ ಏನ್ ಮಾಡ್ತಾರೇನ. ನೀನು ಒಂದು ಸಲ ಕಂಟಿನ್ಯೂಸ್ ಆಗಿ ಒಂದು ಡೇನು ಮಿಸ್ ಇಲ್ದಂಗೆ ಕನ್ಸಿಸ್ಟೆಂಟ್ ಆಗಿ ವಿಡಿಯೋ ಮಾಡಿ ತೋರ್ಸು, ಆಮೇಲೆ ಬೇರೆಯವ್ರಿಗೆ ಹೇಳು.
Relax and take notes while I take totes.
ಅರ್ಥ ಆಯ್ತಾ? ಅಷ್ಟು ಈಸಿ ಇಲ್ಲ ಗುರು. ನೀನೇನೋ ಅನ್ಕೊಂಬಿಟ್ಟಿದ್ಯಾ, ಸುಮ್ಮನೆ ಏನೋ ಒಂದು ವಿಡಿಯೋ ಮಾಡ್ಬಿಟ್ಟು ಹಾಕ್ಬಿಟ್ರೆ ಆಗೋಗುತ್ತೆ, ಹಂಗೆಲ್ಲ ಆಗದೇ ಇಲ್ಲ. ಹೇಳ್ತೀನಿ ಕೇಳು. ನೀನೇನಾದ್ರೂ ಯೂಟ್ಯೂಬೋ ಇಲ್ಲ ಇನ್ಸ್ಟಾಗ್ರಾಮು ಏನಾದ್ರೂ ಒಂದು ಸ್ಟಾರ್ಟ್ ಮಾಡಿದ್ರೆ ನಾನು ಬರ್ದು ಕೊಡ್ತೀನಿ. ನೀನು ಒಂದ್ ದಿವಸ ವಿಡಿಯೋ ಮಾಡ್ತೀಯ, ಎರಡು ದಿವಸ ವಿಡಿಯೋ ಮಾಡ್ತೀಯ, ಮೂರ್ ದಿವಸ ಮಾಡ್ತೀಯ, ನಾಲ್ಕು ಐದನೇ ದಿವಸನೂ ಮಾಡ್ತೀಯ. ಆಮೇಲೆ ಒಂದ್ ಆರು ಏಳು ದಿವಸ ಆದ್ಮೇಲೆ ನೀನ್ ಪಕ್ಕಾ ಕ್ವಿಟ್ ಮಾಡ್ಬಿಡ್ತೀಯ.
बात तो सही है। <laughs>
ಹೆಂಗೆ ಗೊತ್ತಾ? ನೀನ್ ಅಟ್ಲೀಸ್ಟ್ ತರ್ಟಿ ಡೇಸು ನೀನು ಟ್ರೈ ಮಾಡಲ್ಲ ಅಷ್ಟು ನಿನಗೆ. ಏನಕ್ಕಂದ್ರೆ ನೀನು ಹೇಳೋದು ಈಸಿ, ಮಾಡೋದು ತುಂಬಾನೇ ಕಷ್ಟ. ಸೊ ಬೇರೆಯವ್ರಿಗೆ ಹೇಳೋದಕ್ಕಿಂತ ಮುಂಚೆ ನೀನು ಮಾಡಿ ತೋರ್ಸು ಅಟ್ಲೀಸ್ಟ್. ಸೊ ನನಗಿನ್ನ ಯಾರೂ ಹೇಳಿಲ್ಲ, ಬೇರೆಯವ್ರ ವಿಡಿಯೋಸಲ್ಲೆಲ್ಲ ಕಮೆಂಟ್ ಓದ್ತಾ ಇದ್ದೆ, ಏ ಇವ್ರಿಗೇನ್ ಗುರು ಕಂಟೆಂಟ್ ಕ್ರಿಯೇಟರ್ಸು ಸುಮ್ಮನೆ ಏನೋ ಒಂದ್ ಮಾಡ್ತಾರೆ ವ್ಯೂಸ್ಗೋಸ್ಕರ. ಹೌದು ಗುರು, ವ್ಯೂಸ್ಗೋಸ್ಕರನೇ ಮಾಡೋದು. ಸೊ ಇಲ್ಲಾಂದ್ರೆ ಯಾರು ಸುಮ್ಮನೆ ವಿಡಿಯೋಸ್ನ ಅಪ್ಲೋಡ್ ಮಾಡಲ್ಲ. ಸೊ ಇನ್ನೊಬ್ರಿಗೆ ಹೇಳೋದಕ್ಕಿಂತ ಮುಂಚೆ ಸೊ ನೀನು ಒಂದ್ಸಲ ಟ್ರೈ ಮಾಡಿ ನೋಡು, ಆ ಕಂಟೆಂಟ್ ಕ್ರಿಯೇಟರ್ಸ್ ಪಡ್ತಾ ಇರೋ ಕಷ್ಟ ಏನು ಅಂತ ಗೊತ್ತಾಗುತ್ತೆ. ಸೊ ವಿಡಿಯೋ ತೆಗಿಯೋದಕ್ಕೆ ಎಷ್ಟು ಸಲ ರೀಟೇಕ್ ತಗೊಂಡಿರ್ತಾರೆ, ಆಮೇಲೆ ಸ್ಕ್ರಿಪ್ಟ್ ಬರೆಯೋದಕ್ಕೆ ಎಷ್ಟು ಸಲ ಯೋಚನೆ ಮಾಡಿರ್ತಾರೆ, ಆಮೇಲೆ ಎಡಿಟಿಂಗು ಮೇಯ್ನು ಎಷ್ಟು ಅವರ್ ಸ್ಪೆಂಡ್ ಮಾಡಿರ್ತಾರೆ. ಸೊ ನೀನ್ ಸುಮ್ಮನೆ ಏನೋ ನಿನ್ ಒಪಿನಿಯನ್ ಹೇಳ್ತೀಯ, ಓಕೆ, ಆದ್ರೆ ಹೇಳೋದಕ್ಕಿಂತ ಮುಂಚೆ ನೂರ್ ಸಲ ಯೋಚನೆ ಮಾಡು. ನಾನು ಹೇಳ್ತಾರ ನಿಜಾನ, ನನ್ನ ಹತ್ರನೂ ಫೋನ್ ಐತೆ, ಸುಮ್ಮನೆ ಏನೋ ಒಂದು ಕಮೆಂಟ್ ಹಾಕ್ಬಿಡ್ತೀನಿ, ಆಗೋಗುತ್ತೆ. ಸೊ ನಾನು ಹೇಳ್ತಾರ ನೀನ್ ಕಮೆಂಟ್ ಹಾಕ್ತಿದ್ಯಾ, ನನ್ಗೇನ್ ಬೇಜಾರಿಲ್ಲ. ಸೊ ಒಂದು ಸಲ ಯೋಚನೆ ಮಾಡು, ಕಂಟೆಂಟ್ ಕ್ರಿಯೇಟರ್ ಆಗಿ ನೀನು ಅವ್ರಿಗೆ ಎಷ್ಟು ಸ್ಟ್ರಗಲ್ಸ್ ಇರ್ತವೆ, ಓಕೆನಾ? ಆಮೇಲೆ ಇನ್ನೊಂದು, ನೀನೇನಾದ್ರೂ ಸ್ಟಾರ್ಟ್ ಮಾಡಿದ್ರೆ ನಾನು ಬರ್ಕೊಡ್ತೀನಿ ಕೇಳು. ಸೊ ಫಸ್ಟ್ನೇ ದಿವಸ ಮಾಡ್ತೀಯ, ಎರಡನೇ ದಿವಸ ಮಾಡ್ತೀಯ, ಆಮೇಲೆ ನಿನಗೆ ಕಂಟೆಂಟೇ ಸಿಗಲ್ಲ, ಏನ್ ಮಾಡ್ಬೇಕು ಅಂತ ಪರ್ದಾಡೋಗ್ ಬಿಟ್ಟೇ ಬಿಡ್ತೀಯ. ಸೊ ಕಂಟೆಂಟ್ ಕ್ರಿಯೇಟರ್ ಆಗೋದು ಈಗಿನ ಕಾಲದಲ್ಲಿ ತುಂಬಾನೇ ಕಷ್ಟ. ಏನಕ್ಕೆ ಗೊತ್ತಾ? ಕಂಟೆಂಟ್ ಸಿಗಲ್ಲ. ಸೊ ನಾವು ಅನ್ಕೊಂಡಿರೋದು ಮಾಡೋಕ್ಕಾಗಲ್ಲ. ಸೊ ಮಾಡಿದ್ರು ವ್ಯೂಸ್ ಬರಲ್ಲ, ಡಿಮೋಟಿವೇಟ್ ಆಗೋಗ್ತೀವಿ, ಬೇಡ ಅಂತ ಯೂಟ್ಯೂಬ್ನೇ ಕ್ವಿಟ್ ಮಾಡ್ಬಿಡ್ತೀವಿ. ಸೊ ಅಷ್ಟು ಈಸಿ ಇಲ್ಲ ಗುರು ಯೂಟ್ಯೂಬಲ್ಲಿ ಸರ್ವೈವ್ ಆಗೋದು. ಸೊ ಯೂಟ್ಯೂಬ್ ಒಂಥರ ಹೆಂಗೆ ಅಂದ್ರೆ, ಈಗ ಹುಟ್ಟಿದ ಮಗು ದೊಡ್ಡದಾಗ್ಬೇಕು ಅಂದ್ರೆ ಹದಿನೆಂಟು ವರ್ಷ ಬೇಕು. ಸೊ ಯೂಟ್ಯೂಬು ಅಷ್ಟೇ, ತರ್ಟಿ ಡೇಸಲ್ಲಿ ಇಲ್ಲ ಟ್ವೆಂಟಿ ಡೇಸಲ್ಲಿ ಇಲ್ಲಾಂದ್ರೆ ಆರು ತಿಂಗಳಲ್ಲಿ ಬೆಳೆಯುವಂಥದ್ದಲ್ಲ, ವರ್ಷಾನ್ಗಟ್ಲೆ ಸ್ಟ್ರಗಲ್ ಮಾಡಿದ್ರೇನೆ ಯೂಟ್ಯೂಬಲ್ಲಿ ಬೆಳೆಯೋಕ್ಕಾಗೋದು. ಸೊ ಹೇಳೋರೇನು ಹೇಳ್ತಾರೆ ಗುರು. ಸೊ ಕಂಟೆಂಟ್ ಕ್ರಿಯೇಟರ್ಸ್ ಯಾರ್ಯಾರಿದ್ದೀರಾ, ತಲೆನೇ ಕೆಡಿಸ್ಕೊಂಬೇಡ್ರಿ. ನೀವ್ ಏನ್ ಮಾಡ್ತಾ ಇದ್ದೀರಾ ಮಾಡ್ರಿ, ಸಕ್ಸಸ್ ಆದ್ರೆ ಆಗುತ್ತೆ, ಇಲ್ಲ ಅಂದ್ರೆ ಹೋಗುತ್ತೆ ಅಷ್ಟೇ. ಅಟ್ಲೀಸ್ಟ್ ಟ್ರೈ ಮಾಡಿದೀನಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಅನ್ನೋರ್ಗೆ ನೂರ್ ಅಂತಾರೆ. ಸೊ ಅನ್ನೋರೆಲ್ಲ ಊಟ ಹಾಕಲ್ಲ, ತಿಳ್ಕೊಳ್ರಿ. ಬೇರೆಯವ್ರೇನೋ ಕಮೆಂಟ್ ಹಾಕ್ಬಿಟ್ರು, ಇಲ್ಲ ನಾಲ್ಕ್ ಜನ ಏನೋ ಅನ್ಬಿಟ್ರು, ಈ ನಾಲ್ಕ್ ಜನ ಯಾರು ಗೊತ್ತಾ? ಈ ಅಕ್ಕಪಕ್ಕದವ್ರು, ಇಲ್ಲಾಂದ್ರೆ ಈ ರಿಲೇಷನ್ಗಳು, ಈ ಫ್ರೆಂಡುಗಳಲ್ಲೂ ಒಂದಿಬ್ರು ಇರ್ತಾರೆ. ಸೊ ಅವ್ರು ಅಂದಿದ ತಕ್ಷಣ ನೀವೇನು ಡಿಮೋಟಿವೇಟ್ ಆಗಕ್ಕೆ ಹೋಗ್ಬೇಡ್ರಿ. ಅವ್ರು ಅಂದಿದ್ದನ್ನ ಚಾಲೆಂಜ್ ಆಗಿ ತಗೊಂಡು ಮಾಡಿ ತೋರಿಸ್ರಿ, ಓಕೆನಾ? ಸೊ ನೀನ್ ಹೇಳ್ದಲ್ಲಪ್ಪ, ನಾನ್ ಮಾಡಿ ತೋರ್ಸಿದ್ದೀನಿ. ಈಗ ನೀವೇನಾದ್ರೂ if success ಆದ್ರೆ ನಾನ್ ಮಾಡಿ ತೋರ್ಸಿದ್ದೀನಿ, ನಿನ್ ಕೈಲಾದ್ರೆ ಮಾಡಿ ತೋರ್ಸು, ಇಲ್ಲಾಂದ್ರೆ ಇನ್ನೊಂದ್ಸಲ ಯಾರಿಗೂ ಹೇಳಕ್ ಹೋಗ್ಬೇಡ. ಈ ತರ ಒಂದು ಟಾಂಗ್ ಕೊಡಕ್ಕಾದ್ರೂ ನಾವು ಮಾಡ್ಲೇಬೇಕು, ಓಕೆನಾ? ಸೊ ಸ್ಟಾರ್ಟ್ ನಾವು ಅಷ್ಟೇ. ಇಲ್ಲ ನಾಳೆ ಸ್ಟಾರ್ಟ್ ಮಾಡ್ತೀನಿ ನಾಳೆ ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ you are missing one by one opportunity ಅಷ್ಟೇ. ಈಗ ದಿನೇ ದಿನೇ ಎಷ್ಟೊಂದು ಲಕ್ಷಾಂತರ ಜನ ಸ್ಟಾರ್ಟ್ ಮಾಡ್ತಾ ಇದಾರೆ, ನೀ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಅಂದ್ರೆ ಯಾವಾಗೂ ಆಗಲ್ಲ ಅಷ್ಟೇ. ಸೊ ಹೇಳೋರ್ಗೇನು ಹೇಳ್ತಾನೆ ಇರ್ತಾರೆ, ನಾವು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಕೂಡ್ದು. ನಮಗೆ ಅರ್ನ್ಸ್ ಆಗ್ಬೇಕು, ಚೆನ್ನಾಗಿ ಕಂಟೆಂಟ್ ಓಡ್ಬೇಕು, ಅಷ್ಟೇ ಇಂಪಾರ್ಟೆಂಟ್. ಆಮೇಲೆ ಕೆಲವೊಂದ್ ಜನಕ್ಕೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಸೊ ಏನೋ ಜನರ ಹತ್ರ ಜನರ ಮಧ್ಯದಲ್ಲಿ ಹೋಗಿ ಸೆಲ್ಫಿ ಸ್ಟಿಕ್ ಇಟ್ಕೊಂಡ್ಬಿಟ್ಟು ವಿಡಿಯೋಸ್ ಮಾಡ್ಬಿಡ್ತಾರೆ, ಅದ್ರಲ್ಲೇನು ಅದ್ರಲ್ಲೇನೈತೆ ಒಂದೆರಡು ಮಾತಾಡ್ತಾರೆ. ನಾನು ಹೇಳ್ತೀನಿ ಲಿಟ್ರಲಿ, ನೀವು ಒಂದ್ಸಲ ಜನರ ಮಧ್ಯೆ ಹೋಗಿ ಫೋನ್ ಕ್ಯಾಮ್ರಾ ತೆಗೆದು ಒಂದು ಸಲ ಮಾತಾಡ್ರಿ, just two sentence, hello guys, I am doing video, I am making vlog, ಏನೋ ಒಂದು ಜಸ್ಟ್ ಟೂ ಸೆಕೆಂಡ್ ಮಾತಾಡ್ರಿ. ನಾನು I bet you that ನೀವು ಟೂ ಸೆಕೆಂಡ್ಗೆ ಫುಲ್ಲು ಶವರ್ ಆಗ್ಬಿಟ್ಟು, ಅಂದ್ರೆ ನರ್ವಸ್ ಆಗಿ ಭಯ ಪಟ್ಕೊಂಡು ಕ್ಯಾಮ್ರಾನೇ ಆಫ್ ಮಾಡ್ಬಿಟ್ಟು ಸುಮ್ಮನೆ ನೀವು ಮನೆಗೆ ಹೋಗ್ಬಿಡ್ತೀರ. ಅಷ್ಟು ಈಸಿ ಇಲ್ಲ ಗುರು ಕಂಟೆಂಟ್ ಕ್ರಿಯೇಟಿಂಗ್ ಮಾಡೋದು. ಸೊ ಹೇಳ್ದಷ್ಟು ಈಸಿ ಅಲ್ಲ. ಏ ಎಲ್ಲರೂ ಮಾಡ್ತಾರೆ, ಮಾಡ್ಬಿಡ್ಬೋದು, ಬೆಳೆದು ಬಿಡ್ಬೋದು, ಅವೆಲ್ಲ ಚಾನ್ಸೇ ಇಲ್ಲ. ಕನ್ಸಿಸ್ಟೆನ್ಸಿ ಇಲ್ಲದೆ, ವಿಡಿಯೋ ಎಡಿಟಿಂಗ್ ಸ್ಕಿಲ್ಸ್ ಇಲ್ಲದೆ, ಟೈಮಿಂಗ್ ಇಲ್ಲದೆ, ಇವೆಲ್ಲ ಏನು ಇಲ್ಲದೆ ಬೆಳೆಯೋದಷ್ಟು ಈಸಿ ಇಲ್ಲ. ಹೇಳ್ದವರು ಹೇಳ್ದಷ್ಟು ಈಸಿ ಇಲ್ಲ ಗುರು. ಹಂಗಂದಿದ್ರೆ ಹೇಳೋರೆಲ್ಲ ಮಾಡಿ ಅರ್ನ್ ಮಾಡ್ತಿದ್ರು. ಸೊ ಹೇಳೋರೆಲ್ಲ ಏನು ಸಾಧನೆ ಮಾಡಿರಲ್ಲ, ಸುಮ್ಮನೆ ಹೇಳ್ತಾ ಇರ್ತಾರಷ್ಟೇ. ಅವ್ರಿಗೇನು ಯಾರಿಗೋ ಒಬ್ರಿಗೆ ಹೇಳ್ಬೇಕು, ತಿಂದಿದ್ದು ಅರ್ಗಿಸ್ಕೊಬೇಕು ಅಷ್ಟೇ. ಸೊ ಬೇರೆಯವ್ರ ಮಾತ್ಕೆಲ್ಲ ತಲೆ ಕೆಡ್ಸ್ಕೊಂಡ್ ಕುತ್ಕೊಂಬಾರ್ದು. ಸೊ ನಮ್ದೇನೈತೆ ನಾವು ಮಾಡ್ಕೊಂಡು ಹೋಗ್ಬೇಕು, ಅರ್ಥ ಆಯ್ತಾ? ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮ್ಮ ಅನುಭವನ ಕಮೆಂಟ್ ಸೆಕ್ಷನ್ ಅಲ್ಲಿ ಹಂಚ್ಕೊಳ್ಳಿ. ಸೊ ಫೈನಲ್ ಆಗಿ ಹೇಳೋದು ಇಷ್ಟೇ. ಸೊ ಫೈನಲ್ ಮಾತು, ಒಂದು ಮಾತು ಫೈನಲ್ ಆಗಿ ಕಡೆದಾಗಿ. ಸೊ ಯಾರಾದ್ರೂ ನಿಮಗೆ ಬಂದ್ಬಿಟ್ಟು ಏ ಇವನ್ಗೇನ್ ಬಿಡು ಗುರು, ಸುಮ್ನೆ ವಿಡಿಯೋಸ್ ಮಾಡ್ತಾ ಇರ್ತಾನೆ, ಕೆಲ್ಸ ಇಲ್ಲ ಏನು ಇಲ್ಲ ಅಂದ್ರೆ ನೀವು ಡೈರೆಕ್ಟ್ ಆಗಿ ಹೇಳಿ, ನಿನ್ ತರ ಇಪ್ಪತ್ನಾಲ್ಕು ಗಂಟೆ ಫೋನ್ ನೋಡ್ಕೊಂಡ್ ಕುಂತಿಲ್ಲ ಮಗ, ನನ್ ಕೈಲಿ ಆದಷ್ಟು ಏನೋ ಒಂದು ಟ್ರೈ ಮಾಡ್ತಾ ಇದೀನಿ, ಆದ್ರೆ ಸಕ್ಸಸ್ ಆಗ್ತೀನಿ, ಇಲ್ಲಾಂದ್ರೆ ಕಳ್ಕೊಳ್ಳೋದೇನೂ ಇಲ್ಲ. ನಿನ್ ತರ ಟ್ವೆಂಟಿ ಫೋರ್ ಅವರ್ಸ್ ರೀಲ್ಸ್ ನೋಡ್ಕೊಂಡು ಚಾಟ್ ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡಿಲ್ಲ. ನನ್ನ ಲೈಫಲ್ಲಿ ಏನೋ ಒಂದು ಗೋಲ್ ಇಟ್ಕೊಂಡಿದೀನಿ, ಅದನ್ನ ಮಾಡ್ತಾ ಇದ್ದೀನಿ. ಸೊ ಮುಖ ಹೊಡ್ದಂಗೆ ಡೈರೆಕ್ಟ್ ಆಗಿ ಹೇಳ್ರಿ, ಅದ್ರಲ್ಲಿ ಏನೂ ಇಲ್ಲ. ಸೊ ನಿನ್ ಕೈಲಾದ್ರೆ ನೀನು ಟ್ರೈ ಮಾಡು, ಇಲ್ಲ ಅಂದ್ರೆ ಮಾಡೋರಿಗೆ ಬಿಟ್ಬಿಡು. ಸೊ ಇಷ್ಟೇಳಿ ಬಿಟ್ಟಾಕಿ. ಸೊ ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಸೊ ಯಾರ್ಯಾರು ಕಂಟೆಂಟ್ ಕ್ರಿಯೇಟರ್ಸ್ ಇದ್ದೀರಾ, ಇಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಭಯ ಪಡ್ಬೇಡಿ. ಫೀಲ್ಡ್ ಇಳಿಬೇಕು ಅನ್ಕೊಂಡ್ಮೇಲೆ ಇಳಿದು ಬಿಡ್ಬೇಕು, ಏನಾಗುತ್ತೋ ಬಿಡುತ್ತೋ ಮುಂದಕ್ಕೆ ನೋಡ್ಕೊಬೇಕು. ಸೊ ಅಷ್ಟೇ. ಸೊ ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ಪೀಸ್.